ಮಗಳು ಮಾಡಿದ್ರೆ ಸರಿ, ಸೊಸೆ ಮಾಡಿದ್ರೆ ತಪ್ಪಾ? ನೀನು ನಿಮ್ಮತ್ತೆ ಮಾವನ್ನ ಅಪ್ಪ ಅಮ್ಮನ ಥರ ನೋಡ್ಕೊಂಡಿದ್ರೆ ಅವಳು ಯಾಕೆ ನಮ್ಮನ್ನ ಈ ಥರ ಮಾಡಿರೋಳು? ಅವಳು ನಮ್ಮನ್ನು ಸರಿಯಾಗಿ ನೋಡ್ಕೊಂಡಿರೋಳು. ಕರ್ಮ ಯಾರನ್ನೂ ಬಿಡಲ್ಲಮ್ಮ. ಇವತ್ತು ನಾನು, ನಾಳೆ ನೀನು.
ನಾನು ಇಂಥ ಕೆಟ್ಟ ಕೆಲಸ ಮಾಡಿಬಿಟ್ನ? ನನ್ಗೆ ಯಾಕೆ ಈ ಥರ ಕೆಟ್ಟ ಬುದ್ಧಿ ಬಂತು? ನಮ್ಮ ಅತ್ತೆನ ಮನೆಯಿಂದ ಹೊರಗೆ ಹಾಕೋ ಅಷ್ಟು ನೀಚ್ ಕೆಲಸ ಮಾಡಿಬಿಟ್ನಲ್ಲ. ಅಯ್ಯೋ, ಏನು ಮಾಡಲಿ ಇವಾಗ?
ಇವಾಗ ನಿನಗೆ ನಿನ್ನ ತಪ್ಪಿನ ಅರಿವಾಯ್ತಾ? ವಯಸ್ಸಾದವ್ರನ್ನೆಲ್ಲ ಹಳೆ ಪಾತ್ರೆ ಸಾಮಾನ್ ಥರ ಮನೆಯಿಂದ ಹೊರಗಡೆ ಹಾಕಿದ್ರೆ ನಾಳೆ ನಿಮಗೂ ವಯಸ್ಸಾಗುತ್ತೆ. ನಾವು ವಯಸ್ಸಾಗಿರೋ ಕಾಲದಲ್ಲಿ ಮಕ್ಕಳು ಆಸರೆ ಆಗಿರ್ತಾರೆ ಅಂದ್ಕೊಂಡ್ರೆ, ನೀವು ನಮ್ಮನ್ನೇ ಕೈ ಬಿಟ್ಬಿಟ್ರೆ ನಾವೆಲ್ಲಿಗೆ ಹೋಗೋದು? ಇದನ್ನಮ್ಮ ನಾನು ನಿನಗೆ ಹೇಳ್ಕೊಟ್ಟಿದ್ದು.
ಅಮ್ಮ, ತಪ್ಪಾಯ್ತಮ್ಮ, ನನ್ನ ಕ್ಷಮಿಸ್ಬಿಡಮ್ಮ.
ಇವಾಗ ನಿನಗೆ ನಿನ್ನ ತಪ್ಪಿನ ಅರಿವಾಗಿದೆ. ಹೋಗಿ ನಿಮ್ಮ ಅತ್ತೆನ ನಿನ್ನ ತಾಯಿ ಥರ ನೋಡ್ಕೊ. ನಿನ್ನ ಗಂಡನ ಮನಸ್ಸಿಗೆ ನೋವು ಮಾಡಬೇಡ. ಹೋಗು.
ಸರಿ ಅಮ್ಮ, ಸರಿ, ನಾನಿಲ್ಲಿ ಬರ್ತೀನಮ್ಮ.